ಹಾಯ್ ಹಲೋ ನಮಸ್ಕಾರ, welcome back to my YouTube channel and another video. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರೆಸಾರ್ಟ್ ಆಗಿ ಪರಿವರ್ತನೆ ಆಗಿದೆ. ಹದಿಮೂರನೇ ವಾರದ ಎರಡನೇ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಮೊದಲನೇ ಆಕ್ಟಿವಿಟಿ ಕಾಪಿ ಚೆಲ್ಲಿ ಎಚ್ಚೆತ್ತುಕೊಳ್ಳಿ ಅಂತ. ಹಾಗೆ ಇದು ಎರಡನೇ ಆಕ್ಟಿವಿಟಿ ಕೊಟ್ಟಿದ್ದಾರೆ, ಅದೇ ರೆಸಾರ್ಟ್ ವ್ಯವಸ್ಥಾಪಕರು ಹಾಗೆ ಗ್ರಾಹಕರು. ಈ ಈ ವಾರ ಬಿಗ್ ಬಾಸ್ ಮನೆ ಎರಡು ತಂಡವಾಗಿದೆ, ಅದೇ ಗ್ರಾಹಕರು ಮತ್ತು ವ್ಯವಸ್ಥಾಪಕರು. ರೆಸಾರ್ಟ್ನ ನಡೆಸೋರು ಹಾಗೆ ಈ ಟೀಮ್ನ ಕ್ಯಾಪ್ಟನ್ ಆಗಿ mokshitha pai ಅವರು ಆಗಿದ್ದಾರೆ. ಈ ಟೀಮ್ನಲ್ಲಿ ನಾಲ್ಕು ಜನ ಇದ್ದಾರೆ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್, ರಜತ್ ಅವರು. ಕ್ಯಾಪ್ಟನ್ ಸೇರಿ mokshitha pai ಒಟ್ಟು ಫೈವ್ ಮೆಂಬರ್ಸ್ ಇದ್ದಾರೆ ಒಂದು ಟೀಮಲ್ಲಿ. ಹಾಗೆ ಸೆಕೆಂಡ್ ಟೀಮ್ ಆದ ಕಸ್ಟಮರ್ ಗ್ರಾಹಕರು, ಈ ತಂಡದ ನಾಯಕರು ಬಂದು ugram manju ಅವರು. ಈ ಟೀಮ್ನಲ್ಲಿ ಚೈತ್ರ, ಐಶ್ವರ್ಯ, hanumantha, ಗೌತಮಿ ಅವರು ಇದ್ದಾರೆ. ಹಾಗೆ ತ್ರಿವಿಕ್ ಅವರು ರೆಸಾರ್ಟಲ್ಲಿ ಚೀಪ್ ಆಗಿದ್ದಾರೆ. ಹಾಗೆ ಈ ವಾರ ಬಿಗ್ ಬಾಸ್ ಮನೆ ರೆಸಾರ್ಟ್ ಆಗಿ ಪರಿವರ್ತನೆ ಆಗಿದೆ. ಚೈತ್ರ ಅವರು ರಜತ್ ಮೇಲೆ ಸಿಟ್ಟು ತೀರಿಸ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಟೇಬಲ್ ಮೇಲೆ ನೀರು ಚೆಲ್ಲಿ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರು. ಬ್ರೆಡ್ ಜಾಮ್ ಹಾಕೋಕ್ಕೂ ನಿಮಗೆ ಗೊತ್ತಿಲ್ಲ, ಅತಿರೇಕ ಮಾಡ್ತಿದ್ದೀರಾ ಅಂತ ಮುಖಕ್ಕೆ ಹಾಕಕ್ಕೆ ಹೋದ್ರು ರಜತ್ ಮೇಲೆ ಅಂತಲೇ ಹೇಳ್ಬೋದು. ಪ್ರೋಮೋದಲ್ಲಿ ನೋಡಿರ್ತೀರಾ. ಹಾಗೆ ನಾನು ಏನೇ ಹೇಳಿದ್ರು ಕತ್ ಕೆಳಗೆ ಮಾಡಿ ಮಾಡಬೇಕು ಅಂತ ಆವಾಜ್ ಹಾಕ್ತಿದ್ದಾರೆ ಗ್ರಾಹಕರು ವ್ಯವಸ್ಥಾಪಕರ ಮೇಲೆ ಅಂತಲೇ ಹೇಳ್ಬೋದು. ಹಾಗೆ ಐಶ್ವರ್ಯ ಅವರು ಬಟ್ಟೆಯನ್ನು ಕೊಡ್ತಾರೆ ugram manju ಅವರು ಅವರಿಗೆ ವಾಶ್ ಮಾಡ್ಕೊಡಿ ಬಟ್ಟೆನ ಅಂತ ಕೇಳ್ತಾರೆ.
ಮೋಕ್ಷಿತ
ಅದಕ್ಕೆ ಮೋಕ್ಷಿತ ಅವರು ಇಲ್ಲ, ಬಟ್ಟೆ ವಾಶ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮ್ಯಾನೇಜರ್ ಆಗಿ ಏನು ಇಲ್ಲಿ ಕತ್ತೆ ಮೇ ಮೇಸಕ್ಕೆ ಬಂದಿದ್ದೀರಾ ಅಂತ ಬೈತಾರೆ. ಹಾಗೆ ತಲೆಯಲ್ಲಿ ಬರೀ ಮಣ್ಣು ತುಂಬಿಕೊಂಡ್ರೆ ಇಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಮೋಕ್ಷಿತ ಮೇ ಮೋಕ್ಷಿತ ಅವರಿಗೆ ಸಿಟ್ಟಿಂದ ಹೇಳ್ತಾರೆ. ಹಾಗೆ ಮಾಡೋ ಕೆಲಸ ಇಲ್ಲದೆ ನಾವಿಲ್ಲಿ ರೆಸಾರ್ಟಿಗೆ ಬರ್ತೀವ ಅಂತ ಸಿಟ್ಟಿನಿಂದ ಹೇಳ್ತಾರೆ. ಹಾಗೆ ugram manju ಅವರು ಮಾತನಾಡುವಾಗ ಎಂಜಲು ಹೋಗಿ ಮುಖದ ಮೇಲೆ ಬೀಳುತ್ತೆ ಮೋಕ್ಷಿತ ಅವರ ಮುಖದ ಮೇಲೆ. ಅದಕ್ಕೆ ಅವರು ಹೇಳ್ತಾರೆ ನಿಮ್ಮ ಎಂಜಲು ಮುಖದ ಮೇಲೆ ಬೀಳ್ತಿದೆ ಅಂತ. ಅದೇ ಸಮಯದಲ್ಲಿ ಧನರಾಜ್ ಜ್ಯೂಸ್ ಗ್ಲಾಸ್ ತಂದು ಕೊಡ್ತಾರೆ. ಮಂಜು ಅವರು ಮ್ಯಾನೇಜರ್ ಮೋಕ್ಷಿತ್ ಅವರೇ ನೋಡಿ ಅಂತ ಹೇಳಿ ಕೈಯಲ್ಲಿರೋ ಪೇಪರ್ನ ಟೇಬಲ್ ಮೇಲೆ ಬಿಸಾಕಿ ಹಾಗೆ ಜ್ಯೂಸ್ ಗ್ಲಾಸ್ನ ಜೋರಾಗಿ ಒಡೆದು ಹಾಕ್ತಾರೆ. ಮತ್ತೆ ಧನರಾಜ್ ಅವರಿಗೆ ಸಿಟ್ಟಿಂದ ಹೇಳ್ತಾರೆ, ಇಲ್ಲಿ ಯಾಕೆ ನೀವಿಲ್ಲ ಬಂದಿದ್ದೀರಾ, ಆಚೆ ಹೋಗ್ರಿ ಅಂತ ಜೋರಾಗಿ ಹೇಳ್ತಾರೆ. ಎತ್ತೆಲ್ಲೆ ಅಂತ ಹೇಳಿ ಹೋಗಿ ಆಚೆ ಅಂತ ಜೋರಾಗಿ ಕಿರಿಸ್ತಾರೆ ಧನರಾಜ್ ಮೇಲೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಅದೇ ಸಮಯದಲ್ಲಿ ಬಂದು ನೀವ್ಯಾಕೆ ವ್ಯವಸ್ಥಾಪಕರ ಮೇಲೆ ಅಷ್ಟು ರೇಗಾಡ್ತಿದ್ದೀರಾ ಅಂತ ಅವರಿಬ್ಬರ ಮಧ್ಯೆ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ನೀವು ಗ್ರಾಹಕರು ವ್ಯವಸ್ಥಾಪಕರ ಮೇಲೆ ಏಕವಚನದಲ್ಲಿ ಎಲ್ಲ ಮಾತಾಡಬಾರ್ದು ಅಂತ ಹೇಳಿ ತ್ರಿವಿಕ್ರಮ್ ಮತ್ತು ugram manju ಅವರ ಜೊತೆ ಜಗಳ ಆಗಿದೆ ಈ ವಿಷಯಕ್ಕೆ. ಇನ್ನು ತ್ರಿಮೂರ್ತಿಗಳು ugram manju, mokshitha pai, ಗೌತಮಿ ಒಂದಾಗಿರೋದು ಸ್ವಲ್ಪ ಜನಕ್ಕೆ ಖುಷಿ ಆಗಿರ್ಬೋದು. ಆದರೆ ಇವರು ಒಟ್ಟಿಗೆ ಸೇರಿಕೊಂಡ್ರೆ ಬೇರೆ ಸ್ಪರ್ಧಿಗಳ ಬಗ್ಗೆ ಹಿಂದೆ ಮಾತಾಡೋದೇ ಆಗುತ್ತೆ. ಈ ಇದು ಅವಶ್ಯಕತೆ ಇಲ್ಲ ಅನಿಸುತ್ತೆ ಮನೆಯಲ್ಲಿ. ಸೊ ಇದರಿಂದ ವ್ಯೂವರ್ಸಿಗೆ ಕೆಟ್ಟದಾಗಿ ಕಾಣಬಹುದು. ಅದರಲ್ಲೂ ugram manju ಅವರಂತೂ ಮೋಕ್ಷಿತ ಅವರಿಗೆ ಬ್ರೈನ್ ವಾಶ್ ಮಾಡ್ತಿದ್ದಾರೆ.
ತ್ರಿವಿಕ್ರಮ್
ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಮರಳಿದ್ದು ಕೆಲವೊಬ್ಬರಿಗೆ ಇಷ್ಟ ಆಗಿಲ್ಲ ಅಂತ ನನ್ನ ಅನಿಸಿಕೆ. ಸೊ ನಿಮಗೆ ಇದೇ ಥರ ಅನಿಸಿದರೆ ಕಮೆಂಟ್ ಮಾಡಿ ಯಾರು ಅಂತ. ಹಾಗೆ ಒಂದು ಕಡೆ ಮಂಜಣ್ಣ ಅವರು ಹಳೆ ಗ್ಯಾಂಗ್ ಜೊತೆ ಸೇರಿ ಅದೇ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ತ್ರಿವಿಕ್ರಮ್ ಅವ್ರ ಬಗ್ಗೆ.
ಇನ್ನೊಂದು ಕಡೆ ಬೆಸ್ಟ್ ಫ್ರೆಂಡ್ ಆಗಿರೋ ಭವ್ಯ ಜೊತೆ ಜಗಳ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಫೇವ್ರೆಟ್ ತ್ರಿಮೂರ್ತಿಗಳು ಯಾರಂತ ಕಮೆಂಟ್ ಮಾಡಿ. ಮಂಜು, ಗೌತಮಿ, mokshitha pai ಮತ್ತು bhavyagowda, ರಜತ್, ತ್ರಿವಿಕ್ರಮ್. ಸೊ ನಿಮ್ಮ ಫೇವ್ರೆಟ್ ತ್ರಿಮೂರ್ತಿಗಳು ಯಾರಂತ ಕಮೆಂಟ್ ಮಾಡಿ.